ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇಂದು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ವರ್ಣ ಗ್ರಾಮ ಪಂಚಾಯಿತಿ ದಂಡಿಕೆರೆ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಮ್ಮ ಬಳಗದ ಸದಸ್ಯರಾದಂಥ ದಂಡಿಕೆರೆ ಬಸವಣ್ಣವರು ಕಳೆದ ಸಭೆಯಲ್ಲಿ ಈ ಶಾಲೆಯ ಕಾಂಪೌಂಡ್ ವಿಷಯವಾಗಿ ಪ್ರಸ್ತಾಪ ಮಾಡಿದರು ನಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಂಭಾಗ ಇರತಕ್ಕಂಥ ಕಾಂಪೌಂಡು ಅಭಿವೃದ್ಧಿ ಹೆಸರಿನಲ್ಲಿ ಒಡೆದಾಕಿ ಸುಮಾರು ಒಂದೂವರೆ ಎರಡು ವರ್ಷ ಆಗಿದೆ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಮನವಿ ಮಾಡಿದ್ದೇವೆ ಯಾರೂ ಸಹ ಇತ್ತ ತಿರುಗಿ ನೋಡ್ತಾ ಇಲ್ಲ ಮಕ್ಕಳಿಗೆ ತುಂಬ ರೋಡು ಮೈಸೂರು ಸುತ್ತೂರು ಮೇನ್ ಮುಖ್ಯ ರಸ್ತೆ ಆಗಿರೋದ್ರಿಂದ ಅಪಘಾತಗಳು ಸಂಭವಿಸ್ಬೋದು ಹಾಗೂ ಗೂಳಿಗಳ ಥರ ಓಡಾಡ್ತಾರಲ್ಲ ಯುವಕರು ಎಲ್ಲ ಟಾಯ್ಲೆಟ್ ರೂಮ್ಗಳೆಲ್ಲ ಹಾಳು ಮಾಡ್ತಾರೆ ನಮ್ಮ ಸರ್ಕಾರಿ ವಸ್ತುಗಳನ್ನ ಕಾಪಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ದಿಕ್ಕಲಿ ನಮಗೆ ದೂರನ್ನ ಸಲ್ಲಿಸಿದ್ರು ನಮ್ಮ ಬಳಗದ ಸದಸ್ಯರಾದಂತ ಬಸವಣ್ಣವರು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬಳಗಕ್ಕೆ ಒಂದು ಮನವಿಯನ್ನು ಬರೆದಿದ್ದಾರೆ ನಾವು ಪೀಡಿ ಆಗಿ ಮನವಿ ಮಾಡಿದ್ವಿ ಒಂದೊಂದು ವರ್ಷ ಆಗಿದೆ ಸರ್ ನಮ್ಗೆ ತುಂಬ ಭಯ ಆಗ್ತಾ ಇದೆ ಮಕ್ಕಳು ಆಚೆ ಈಚೆ ಓಡಾಡ್ಬಿಟ್ಟು ಏನಾರು ಅಪಘಾತಗಳೇನಾದ್ರೂ ಹೆಚ್ಚು ಕಮ್ಮಿ ಆದರೆ ನಮಗೆ ಮುಜುಗರ ಆಗುತ್ತೆ ನಮಗೆ ಒಂಥರ ಭಯದ ವಾತಾವರಣ ಸೃಷ್ಟಿಯಾಗಿದೆ ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮುಟ್ಟಿಸಿ ಅತಿ ಶೀಘ್ರದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಇವತ್ತು ಶಾಲೆಗೆ ಬಂದು ಖುದ್ದು ನಾವೇ ಎಲ್ಲ ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ತುಂಬ ಬೇಸರ ಆಗ್ತಾ ಇದೆ ಬೇಸರ ಏನಪ್ಪ ಏನಕ್ಕೆ ಆಗ್ತಾ ಇದೆ ಅಂದರೆ ಹಾಲಿ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಕ್ಷೇತ್ರ ಈ ಕ್ಷೇತ್ರದ ಎಂ ಎಲ್ ಎ ಶಾಸಕರು ಸಹ ಅವರು ಹಾಗೂ ಮಾಜಿ ಶಾಸಕರಾದಂತ ಯತೀಂದ್ರ ಸಿದ್ದರಾಮಯ್ಯ ಅವರ ಕ್ಷೇತ್ರ ಇಂಥ ಕ್ಷೇತ್ರಗಳಲ್ಲಿ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ ಇದು ನಾಡಿನ ದುರಂತವೇ ಸರಿ ಆಮ್ಲಕತೆಯಲ್ಲಿ ನಡಿತಾ ಇದೆ ಜನರ ಮಕ್ಕಳ ಸುರಕ್ಷಿತಗೋಸ್ಕರ ನಾವೇನಿಲ್ಲ ತಡೆವಡೆಯನ್ನು ನಿರ್ಮಾಣ ಮಾಡಿಲ್ಲ ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ ಅಂದ್ರೆ ನಮ್ಗೆ ತುಂಬಾ ಮುಜಗರ ಆಗುತ್ತೆ ನೋವಾಗುತ್ತೆ ಶಾಸಕರ ಕ್ಷೇತ್ರ ಮುಖ್ಯಮಂತ್ರಿಗಳ ಕ್ಷೇತ್ರ ಇಲ್ಲೇ ಅಭಿವೃದ್ಧಿ ಕಾಣಲಿಲ್ಲ ಅಂದರೆ ಇನ್ನು ಮೂವತ್ತು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಸರ್ಕಾರಿ ಕಾ ಶಾಲೆಗಳ ಪರಿಸ್ಥಿತಿ ಯಾವ ಮಟ್ಟಿಗೆ ಹೋಗ್ಬೋದು ಅದರಿಂದ ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೆ ಮಾನ್ಯ ಅಧ್ಯಕ್ಷರ ಸಿದ್ದರಾಮಯ್ಯ ಅವ್ರಿಗೆ ಈ ಸಂಬಂಧಪಟ್ಟಂಥ ಪೀಡಿ ನಾವು ಕರೆ ಮಾಡಿ ಮಾತಾಡಿದೀವಿ ಅತಿ ಶೀಘ್ರದಲ್ಲಿ ನಾವು ಗಮನ ಹರಿಸ್ತೇವೆ ಕೂಡಲೇ ನಾವು ಜಾಗೃತರಾಗಿ ಕಾಂಪೌಂಡ್ನ ನಿರ್ಮಾಣ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಈ ಭರವಸೆ ಅಭಿವೃದ್ಧಿ ಆಗ್ಬೇಕು ಮೂರು ತಿಂಗಳಲ್ಲಿ ಈ ಕೆಲಸ ನಿರ್ಮಾಣ ಮಾಡಿ ಅನಾಹುತಗಳಿಂದ ತಪ್ಪಿಸಬೇಕು ಮುಂದೆ ಯಾವುದೇ ರೀತಿಯ ಅಹಿತಕರ ಕಟ್ಟಡಗಳು ಇರ್ಲಿ ಅಂತ ನಮ್ಮ ಮೈಸೂರು ಕಲ್ಯಾಣಿಗರ ಬಳಕಿಂದ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಎಚ್ಚರಿಸುವುದರ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ ಬೇಕೇ ಬೇಕು ಬೇಕು ಬೇಕೇ ಬೇಕು ನಿರ್ಮಿಸಿ ನಿರ್ಮಿಸಿ ಮಕ್ಕಳ ಸುರಕ್ಷತೆ ಮಕ್ಕಳ ಸುರಕ್ಷತೆ ಮಕ್ಕಳ ಸುರಕ್ಷತೆ ನಾವು ಮೈಸೂರು ದೇವಂತ ಕನ್ನಡಿಗರ ಬಳಕ ಅಚ್ಚ ಪಾಂಡವ್ರು ಬಂದಾಗ ಐದು ಜನ ಬಂದಿದ್ದೇವೆ ನೀವು ಮನವಿ ಮಾಡಕ್ಕೆ ಬಂದಿದ್ದೇವೆ ಎಚ್ಚರಿಕೆ ಕೊಡಕ್ ಬಂದಿದ್ದೇವೆ ಇನ್ ಎರಡು ಮೂರು ತಿಂಗಳಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಲಿಲ್ಲ ಅಂದ್ರೆ ಇಡೀ ರಾಜ್ಯ ವ್ಯಾಪ್ತಿ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರು ಕರೆ ಕೊಟ್ಟು ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ನಮ್ಮ ಹೋರಾಟಕ್ಕೆ ನೀವು ಅನುವು ಮಾಡ್ಕೊಡ್ಬೇಡಿ ನಮ್ಮ ಹೋರಾಟಕ್ಕೆ ನೀವು ಎಡುವು ಮಾಡ್ಕೊಡ್ಬೇಡಿ ನಮ್ಮ ಹೋರಾಟವನ್ನ ಕಡೆಗಣಿಸಿದೆ ಬಹಳ ಗಂಭೀರದಿಂದ ಪರಿಗಣಿಸಬೇಕು ಅಂತ ಹೇಳ್ತಾ ನಾನು ಮಾತನಾಡ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ನಂಬ ಜೈ ಕನ್ನಡ ಮಾತೃ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ